ಹಿರಿಯರನ್ನು ಅವಮಾನಿಸಿರುವ ಗೂಂಡ ಅಶ್ವಥ್ ನಾರಾಯಣ್ಗೆ Down, down! Down, down! Down, down! Down, down! Down, down! Down, down! Down, down!
ಬಿಜೆಪಿಯ ಮಾಜಿ ಸಚಿವರು ಹಾಗೂ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಂತ ಅಶ್ವಥ್ ನಾರಾಯಣರವರು ನಿನ್ನೆ ವಿಧಾನಸಭೆಯ ಅಧಿವೇಶನದಲ್ಲಿ ಗೌರವಾನ್ವಿತ ಹಿರಿಯ ಸಚಿವರಂತ KJ ಜಾರ್ಜ್ರವರನ್ನು ಹಾಗೂ ಉಪಮುಖ್ಯಮಂತ್ರಿಗಳನ್ನು ಇವತ್ತು ಅತ್ಯಂತ ನೀಚ ಶಬ್ದಗಳನ್ನು ಉಪಯೋಗಿಸುವುದರ ಮೂಲಕ ಅಪಮಾನಗೊಳಿಸಿದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನು ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಸದನದಲ್ಲೇ ನೀಡಿದ್ದಾರೆ. ಹಿರಿಯ ಸಚಿವರ ಬಗ್ಗೆ ಬಳಸಿರ್ತಕ್ಕಂಥ ಪದವನ್ನು ಕೂಡಲೇ ಇವತ್ತು ವಾಪಸ್ ಪಡಿಬೇಕು. ಇಂತಹ ಹೀನಾಯ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಅಶ್ವಥ್ ನಾರಾಯಣರವರು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸಜ್ಜನ ಮತದಾರರಿಗೆ ಇವತ್ತು ಅಪಮಾನ ಮಾಡಿದ್ದಾರೆ. ಒಬ್ಬ ಡಾಕ್ಟರ್ ಅನ್ನತಕ್ಕಂಥ ಪದವಿ ಪಡೆದಿರ್ತಕ್ಕಂಥ ಅಶ್ವಥ್ ನಾರಾಯಣರವರೇ, ನೀವು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀರಾ. ನಿಮ್ಮ ಸರ್ಕಾರದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರವನ್ನು ನೀವು ಯಾವ ರೀತಿ ಮರೆ ಮಾಚಿದ್ದೀರ ಅನ್ನತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ನೀವು ಕುಮಾರಸ್ವಾಮಿ ಜೊತೆ ಯಾವ ರೀತಿ ಒಳ ಒಪ್ಪಂದ ಮಾಡ್ಕೊಂಡಿದ್ದೀರ ಅನ್ನತಕ್ಕಂಥ ಗೊತ್ತಾಗಿದೆ. ನೀವು BBMPನ ಯಾವ ರೀತಿ ಲೂಟಿ ಮಾಡಿದ್ರೆ ಅನ್ನತಕ್ಕಂಥದ್ದು ಗೊತ್ತಿದೆ. ಇಂತಹ ಭ್ರಷ್ಟಾಚಾರದ ಪಿತಾಮಹ ಆಗಿರ್ತಕ್ಕಂಥ ನೀವು ಇವತ್ತು ಒಬ್ಬ ಹಿರಿಯ ಸಚಿವರನ್ನ ನೀವು ಅತ್ಯಂತ ಕೀಳಾಗಿ ಮಾತನಾಡಿದ್ದೀರಾ. ಇದು ನಿಮ್ಮ ಯೋಗ್ಯತೆ ಹಾಗೂ ನಿಮ್ಮ ಸಂಸ್ಕೃತಿಯನ್ನು ಎತ್ತು ತೋರ್ತಾ ಇದೆ. ಬಿಜೆಪಿಗೆ ಸಂಸ್ಕೃತಿ ಇಲ್ಲ ಅನ್ನತಕ್ಕಂಥದ್ದು ಈಗಾಗಲೇ ಸಾಬೀತಾಗಿದೆ. ನೀವು ಇಂತಹ ಮಾತನ್ನು ಆಡುವುದರ ಮೂಲಕ ಇವತ್ತು ಸದನಕ್ಕೆ ಅಗೌರವವನ್ನು ತಂದಿದ್ದೀರಾ. ನೀವು ಕೂಡಲೇ ರಾಜ್ಯದ ಜನತೆಯ ಕ್ಷಮೆ ಕೋರಬೇಕು. ನೀವು ಉನ್ನತ ಶಿಕ್ಷಣ ಸಚಿವರಾಗಿ ಇಂತಹ ಪದ ಬಳಸಿರ್ತಕ್ಕಂಥದ್ದಾಗಲಿ, ಹಿರಿಯರ ಬಗ್ಗೆ ಅಗೌರವದಿಂದ ನಡ್ಕೊಂಡಿರ್ತಕ್ಕಾಗಲಿ ನಿಮ್ಮ ಯೋಗ್ಯತೆ ಅಲ್ಲ, ನಿಮ್ಮ ಪಕ್ಷದ ಯೋಗ್ಯತೆ ಏನಂತ ಇವತ್ತು ರಾಜ್ಯದ ಜನತೆ ಗೊತ್ತಾಗಿದೆ. ಕೂಡಲೇ ಇದರ ಬಗ್ಗೆ ಕ್ಷಮೆ ಕೋರ್ಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದೀವಿ. ಬಿಜೆಪಿಗೆ ಕಿಂಚಿತ್ತಾದ್ರೂ ಶಿಸ್ತಿನ ಬಗ್ಗೆ ಗೌರವ ಇದ್ರೆ ಕೂಡಲೇ ಅಶ್ವಥ್ ನಾರಾಯಣರವ್ರಿಗೆ ನೋಟಿಸ್ನ ಜಾರಿ ಮಾಡಿ ಈ ರೀತಿ ಸದನದಲ್ಲಿ ಪಕ್ಷದ ಅವಮಾನವನ್ನು ಅಪಮಾನ ಮಾಡಿದರೆ ಪಕ್ಷಕ್ಕೆ ಅಗೌರವ ತಂದಿರೋಂಥ ನೋಟಿಸ್ ಕೊಡಬೇಕು. ಇಲ್ಲವಾದರೆ ಬಿಜೆಪಿಯು ಈಗಾಗಲೇ ಅನೇಕ ಭ್ರಷ್ಟಾಚಾರದಲ್ಲಿ ಅನಾಚಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಪಕ್ಷ ಅನ್ನೋದು ಸಾಬೀತಾಗಿದೆ. ಮತ್ತೊಮ್ಮೆ ರಾಜ್ಯ ಜನತೆಗೆ ಇವರು ಮುಖವಾಡನ ಕಳಚುವಂಥ ಸಂದರ್ಭ ಬಂದಿದೆ. ರಾಜ್ಯದ ಜನತೆ ಮತ್ತೊಮ್ಮೆ ಇವರಿಗೆ 20 ಸೀಟ್ಗಿಂತ ಮೇಲೆ ಕೊಡಲಿಕ್ಕೆ ಅವಕಾಶನ ಕಲ್ಪಿಸಿಕೊಡಲ್ಲ ಅನ್ನತಕ್ಕಂಥ ಮಾತನ್ನು ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ, ಎಚ್ಚರಿಸ್ತಾ ಇದ್ದೀವಿ.